ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, ಆರ್ ಟಿ ಐ ಹಾಗೂ ವಿ ಈಗಲ್ ಐಸ್ ಟಿವಿಯ ಯೂಟ್ಯೂಬರ್. ನಾನು ಇವತ್ತಿನ ದಿನ ಶ್ರೀವಲ್ಲಿ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ ಬರಗೂರುಪೇಟೆ ಆನೇಕಲ್ನಲ್ಲಿ ಬಂದಿದ್ದೀನಿ. ಹಾಗೂ ಇಲ್ಲಿನ ವಿಶೇಷತೆ, ವೈವಿಧ್ಯಮಯ ಹಾಗೂ ಇಲ್ಲಿನ ಭಕ್ತಾದಿಗಳು ಗಳನ್ನು ಮಾತಾಡಿಸುತ್ತಾ ಬರೋಣ, ನೋಡಿಕೊಂಡು ಬರೋಣ ಬನ್ನಿ.
ಹುತ್ತದಿಂದ ಎದ್ದು ಬಂದು ಭಕ್ತರನ್ನು ಕಾಯುವಂತ ನಾಗರೂಪ ಧರಿಸಿ ಬಂದ ಸುಬ್ರಹ್ಮಣ್ಯ. ಹುತ್ತದಿಂದ ಎದ್ದು ಬಂದು ಭಕ್ತರನ್ನು ಕಾಯುವಂತ ನಾಗರೂಪ ಧರಿಸಿ ಬಂದ ಸುಬ್ರಹ್ಮಣ್ಯ. ಶೂರನೀತ ಸುರಧೀರ.
ಶ್ರೀ ವಲ್ಲಿ ದೇವಸೇನಾ ಸಮೇತ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಾಲಯ, ಶ್ರೀ ಕ್ಷೇತ್ರ ಬರಗೂರುಪೇಟೆ. ಸುಮಾರು ಐದು ವರ್ಷದ ಹಿಂದೆ ಇಲ್ಲಿ ದೇವಸ್ಥಾನ ನಿರ್ಮಾಣವಾಯಿತು. ಶ್ರೀ ವಲ್ಲಿ ದೇವಸೇನಾ ಮತ್ತು ಸುಬ್ರಹ್ಮಣ್ಯೇಶ್ವರ ಸಮೇತ ದೇವಸ್ಥಾನ ಆ, ದೇವಾಲಯ ಆಗಲು ಭಗವತ್ ಪ್ರೇರಣೆ ಆಗಿರೋದ್ರಿಂದ ಭಕ್ತಾದಿಗಳರು ಸೇರಿ ಇಲ್ಲಿ ಒಂದು ದೇವಸ್ಥಾನನ ನಿರ್ಮಾಣ ಮಾಡಿದ್ವಿ. ಮೊದಲಿಗೆ ಇಲ್ಲಿ ಈ ಬೈಲಿನಲ್ಲಿ ಬಹಳ ಪುರಾತನ ಕಾಲದಿಂದ ಕಾಮನಹಬ್ಬ ಮತ್ತೆ ಆ, ಗಣಪತಿ ಹಬ್ಬ, ಶ್ರೀರಾಮನವಮಿ ಇತ್ಯಾದಿಗಳನ್ನ ನಾವು ಬಹಳ ವಿಜೃಂಭಣೆಯಿಂದ ಬರಗೂರುಪೇಟೆ ಪ್ರತಿ ಒಬ್ಬರೂ ಬಹಳ ಗಾಸಿ ಬಿದ್ದು ನಡೆಸ್ತಾ ಇದ್ರು. ಈಗ ಇಲ್ಲಿ ದೆ- ಸುಬ್ರಹ್ಮಣ್ಯೇಶ್ವರನ ಪ್ರತಿಷ್ಠೆ ಮಾಡಿದಾಗಿಂದ ದೇವಾಲಯದಲ್ಲಿ ಒಂದು ವಿಶೇಷವಾದ ಶಕ್ತಿ ಉತ್ಪತ್ತಿಯಾಗಿದೆ. ಸುಬ್ರಹ್ಮಣ್ಯೇಶ್ವರ ವಿಗ್ರಹದಲ್ಲಿ ಸೊಂಟ ಭಾಗದಲ್ಲಿ ಒಂದು ಬಿಳಿ ಒಂದು ಆ, ಸ್ವರ್ಣ ರೇಖೆ ಉತ್ಪತ್ತಿ ಆಗೈತೆ. ಈ ರೇಖೆ ಉತ್ಪತ್ತಿ ಆಗಿರೋದ್ರಿಂದ ಯಾವ ಭಕ್ತಾದಿಗಳು ಉದರ ಶೂಲೆ ಇತ್ಯಾದಿಗಳು, ಕಿಡ್ನಿ ಸಮಸ್ಯೆಗಳು, ಎದೆ ಸಮಸ್ಯೆಗಳು ಇರೋ ಅಂತ ಭಕ್ತಾದಿಗಳು ಮುಕ್ಕೊಂಡ್ರೆ ಸುಸೂತ್ರವಾಗಿ ಕಾರ್ಯ ಆಗುತ್ತೆ. ಇಲ್ಲಿ ವಿಶೇಷವಾಗಿ ಸುಬ್ರಹ್ಮಣ್ಯೇಶ್ವರ ಅಂದ್ರೆ ನಾಗದೇವರ ಪ್ರಯುಕ್ತ ಯಾವುದೇ ದುಷ್ಟ ದೋಷಗಳಿದ್ರೂ ಪರಿಹಾರವಾಗಿ ದೇವಾಲಯದಲ್ಲಿ ವಿಶೇಷವಾಗಿ ಕಾರ್ಯಗಳು ನಡೀತಾ ಐತೆ. ಪ್ರತಿ ಮಂಗಳವಾರ ದೇವಾಲಯದಲ್ಲಿ ವಿಶೇಷವಾಗಿ ಅನ್ನದಾನವನ್ನು ಏರ್ಪಡಿಸಲಾಗಿದೆ. ಮತ್ತೆ ಸಂಜೆ ಏಳು ಗಂಟೆಗೆ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗವಿರುತ್ತೆ. ಪ್ರ- ಪ್ರತಿ ಶು- ಶುದ್ಧ ಸೃಷ್ಟಿ ಪ್ರಯುಕ್ತ ದೇವಾಲಯದಲ್ಲಿ ವಿಶೇಷವಾದ ಪೂಜೆಗಳು ಮತ್ತು ಹಬ್ಬ ಹರಿದಿನಗಳ ಪ್ರಕಾರ ಹಬ್ಬ ಹರಿದಿನಗಳಲ್ಲಿ ವಿಶೇಷವಾದ ಪೂಜೆ ಇರುತ್ತೆ. ಇದರಲ್ಲಿ ಸ್ವಲ್ಪ ಹಿಂದೆ ಸ್ಥಳ ಇದೆ. ಏನಾದ್ರೂ ಆ ಸ್ಥಳ ಕೊಂಡ್ಕೊಂಡು ಅನ್ನದಾನಕ್ಕೆ ಸ್ವಲ್ಪ ಸ್ಥಳ ಮಾಡ್ಕೊಬೇಕು ಅನ್ನೋ ಭಕ್ತ ಅನ್ನೋದ್ರಿಂದ ಆ, ನಾವು ಭಕ್ತಾದಿಗಳಲ್ಲಿ ಕಾಣಿಕೆ ರೂಪದಲ್ಲಿ ಯಾವ್ದಾದ್ರು ಕಾಣಿಕೆ ಕೊಡುವಂತವರು ದೇವಸ್ಥಾನದಲ್ಲಿ ಕೊಟ್ಟು ರಸೀದಿ ಪಡಿಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ವಿಜಯದಶಮಿಯಲ್ಲಿ ಹತ್ತು ದಿವಸ ವಿಶೇಷವಾದ ಪೂಜೆಗಳು ಮತ್ತು ಕಾರ್ಯಕ್ರಮಗಳು ಮತ್ತೆ ಅನ್ನದಾನಗಳಿರುತ್ತೆ. ಇನ್ನ ಬರೋ ಇದೇ ವರ್ಷದಲ್ಲಿ ಸೃಷ್ಟಿಗೆ ರಥೋತ್ಸವ ಮಾಡಬೇಕು ಅಂತ ಭಗವತ್ ಪ್ರೇರಣೆ ಆಗಿದೆ. ಭಕ್ತಾದಿಗಳು ರಥಕ್ಕಾಗ್ಲಿ, ದೇವಾಲಯಕ್ಕಾಗ್ಲಿ, ಸ್ಥಳಕ್ಕಾಗ್ಲಿ ಯಾರಾದ್ರೂ ಕಾಣಿಕೆ ಕೊಡುವಂತ ಭಕ್ತಾದಿಗಳು ಕೊಟ್ಟು ಸಹಕರಿಸಬೇಕಾಗಿ ವಿನಂತಿ. ಅಷ್ಟು. ಈ ದಿನ ನರಸಿಂಹಸ್ವಾಮಿ ಜಯಂತಿ. ನರಸಿಂಹಸ್ವಾಮಿ ಜಯಂತಿ ಪ್ರಯುಕ್ತ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ನರಸಿಂಹಸ್ವಾಮಿ ಅಲಂಕಾರವನ್ನು ಮಾಡಲಾಗಿದೆ. ಭಕ್ತಾದಿಗಳು ಬಂದು ಕಣ್ತುಂಬಿಸ್ಕೊಬೇಕಾಗಿ ಬೇಡ್ಕೊಳ್ತೀವಿ. ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಸುಬ್ರಹ್ಮಣ್ಯೇಶ್ವರ ಎರಡು ಒಂದೇ ಸ್ಥಳದಲ್ಲಿ ನೋಡ್ತು ಅಂತ ಹೇಳಿದ್ರೆ ಅಂಗಾರಕನ ದೋಷ, ಕಾಲಸರ್ಪ ದೋಷ ಇತ್ಯಾದಿ ದೋಷಗಳು ಪರಿಹಾರವಾಗಿ ವಿದ್ಯೆ ಇಲ್ಲದವರಿಗೆ ಅಥವಾ ಜ್ಞಾನ ಕಡಿಮೆ ಇರುವಂತವರು ಬಂದು ಈ ಪೂಜೆ ಮಾಡ್ತು ಅಂತ ಹೇಳಿದ್ರೆ ಸುಸೂತ್ರವಾಗಿ ಅವರಿಗೆ ವಿದ್ಯಾ ಬುದ್ಧಿ ಜ್ಞಾನಗಳು ಏರುತ್ತೆ. ಅದರಲ್ಲಿ ಸುಬ್ರಹ್ಮಣ್ಯೇಶ್ವರ ಅತಿ ಪವರ್ಫುಲ್ ದೇವರು. ನಮ್ಮ ಗುರುಗಳು ನಾರಾಯಣ ಅಯ್ಯಂಗಾರ್ ಮೇಷ್ಟ್ರು ಹೇಳ್ತಾ ಇದ್ರು, ತಿರುಪತಿ ಶ್ರೀನಿವಾಸನ್ ತಿರುತಣಿ ಮುರುವನ್ ಒರುಗೇ ಒರು ಅಂತ. ತಿರುಪತಿಯಲ್ಲಿರೋ ಶ್ರೀನಿವಾಸರು, ತಿರುತಣಿಯಲ್ಲಿರೋ ಮುರುಗ ಒಂದೇ ದೇವರಂತೆ. ಅದರಿಂದ ಯಾರೇ ಆಗಲಿ ಭಯ ಭಕ್ತಿ ಭಯದಿಂದ ದೇವ್ರನ್ನ ಸ್ವೀಕಾರ ಮಾಡ್ತು ಅಂತ ಹೇಳಿದ್ರೆ ಅವರಿಗೆ ಸುಬ್ರಹ್ಮಣ್ಯೇಶ್ವರನ ಕೃಪಾ ಕಟಾಕ್ಷ ಇದ್ದೇ ಇರುತ್ತೆ. ಜೈ ರಾಮ್.
ಸರ್, ತಮ್ಮ ಹೆಸರು?
ಶ್ರೀನಿವಾಸ್ ಅಂತ. ನಾನು B M T C driver.
Okay.
ನನಗೆ ಯಾವುದೋ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹಣದ ಪ್ರಾಬ್ಲಮ್ಮು. ಅದೆಲ್ಲ ಸಾಲ್ವ್ ಆಯಿತು. ನಮ್ಮ ಮನೇಲಿ ಕಷ್ಟ ಆಯಿತು, ಅದೆಲ್ಲ ಸಾಲ್ವ್ ಆಯಿತು. ಈ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇರೋದ್ರಿಂದ ಹಣದ ರೂಪದಲ್ಲಿ ನಮ್ಮ ಕೈಲಾಗಿದ್ದು ಸೇವೆ ಸೇವೆ ಮಾಡಿಕೊಂಡು ಹಣದ ರೂಪದಲ್ಲಿ ಕೊಡ್ತಾ ಇದ್ದೀವಿ. ದಾನ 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 ಮಾಡ್ತಾ ಇದ್ದೀವಿ ಹಣದ ರೂಪದಲ್ಲಿ. ನಮ್ಮ ಮನೇಲಿ ತುಂಬ ಪ್ರಾಬ್ಲಮ್ ಇತ್ತು, ಅದು ಪ್ರಾಬ್ಲಮ್ ಸ್ವಲ್ಪ ಸಾಲ್ವ್ ಆಯಿತು. ಇನ್ನೂ ಪೂರ್ತಿ ಸಾಲ್ವ್ ಆದರೆ ನಾವು ಬಂದು ಪ್ರತಿ ವಾರನೂ ಬಂದು ಸೇವೆ ಮಾಡ್ತೀವಿ ಈ ದೇವಸ್ಥಾನಕ್ಕೆ.
ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ ಈ ದೇವಾಲಯಕ್ಕೆ?
ನಾವು ಒಂದು ಮೂರ್ನಾಲ್ಕು ವರ್ಷದಿಂದ ಬರ್ತಾ ಇದೀವಿ ಈ ದೇವಸ್ಥಾನಕ್ಕೆ.
ಮೂರ್ನಾಲ್ಕು ವರ್ಷದಿಂದ ಬರ್ತಾ ಇದ್ದೀರಾ.
ಪ್ರತಿ ವಾರನೂ ಬರ್ತೀವಿ. ಡ್ಯೂಟಿ ರಜಾ ಇರೋದು ಮಂಗಳವಾರ, ಮಂಗಳವಾರ ಮಂಗಳವಾರ ಬರ್ತೀವಿ. ಡ್ಯೂಟಿ ಇಲ್ದಾಗ ಡ್ಯೂಟಿಗೆ ಹೋಗ್ತೀವಿ, ಡ್ಯೂಟಿ ಇಲ್ದಾಗ ಬರ್ತಾ ಇರ್ತೀವಿ.
ನೀಡುವಂತ ದೇವ ನೀನು ಸುಬ್ರಹ್ಮಣ್ಯ ಹರಸಯ್ಯ, ದೇವ ಹರಸಯ್ಯ. ಧಾರಾತೀರ್ಥದಲ್ಲಿ ಮಿಂದು ಉರುಳು ಸೇವೆಯನ್ನು ಮಾಡಿ ನಿನ್ನ ಗುಡಿಯ ಮುಂದೆ ನಾವು ನಿಂತೇವಯ್ಯ. ನೀನು ಹರಸು ದೇವ ಸುಬ್ರಹ್ಮಣ್ಯ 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 ಕುಕ್ಕೆ ಸುಬ್ರಹ್ಮಣ್ಯ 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 ಕುಕ್ಕೆ ಸುಬ್ರಹ್ಮಣ್ಯ.
ತಾರಕನ ಕೊಲ್ಲಲೆಂದು ಕೈಲಾಸದಿ ಇಳಿದು ಬಂದು ಕುಕ್ಕೆ ಕ್ಷೇತ್ರದಲ್ಲಿ ನಿಂತ ಕಾರ್ತಿಕೇಯ ನೀನು ಗಾಂಗೇಯ.
ರೂಪಂ ದೈವವರೀಷ್ಟಂ ವರಾಹರೂಪಂ ದೈವವರೀಷ್ಟಂ ವರಸ್ಮಿತವದನಂ ವಜ್ರದಂತದರ ರಕ್ಷಾಕವಚಂ. ಶಿವಸಂಭೂತ ಭುವಿ ಸಂಜಾತ ನಂಬಿದವಗಿಂಬು ಕೊಡುವವ.